ನಾನಿವತ್ತು ಈಸಿಯಾಗಿ ಸಾಫ್ಟಾಗಿ kesari Bath ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ತುಂಬ ಈಸಿಯಾಗಿ ಮಾಡೋ ಅಂಥ ಕೇಸರಿ ಬಾತ್ನ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆ ಎರಡು ಮಿಕ್ಸ್ ಮಾಡಿ ಮಾಡೋಣ. ಇವಾಗ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಒಂದು ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆನೂ ಹಾಕ್ಕೊಳ್ಳೋಣ. ಎರಡೂ ಮಿಕ್ಸ್ ಮಾಡಿ ಮಾಡೋಣ, ಚೆನ್ನಾಗಿರುತ್ತೆ. ಬರೀ ತುಪ್ಪ ಆದ್ರೂ ತುಂಬ ಎಣ್ಣೆ ಎಣ್ಣೆ ಮದ ಅನಿಸುತ್ತೆ. ಇದು ಎಣ್ಣೆ ತುಪ್ಪ ಎರಡೂ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಅನಿಸುತ್ತೆ. ಎರಡನ್ನೂ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇದಕ್ಕೆ ಇದಕ್ಕೆ ಇವಾಗ ಒಗ್ ಒಗ್ಗರಣೆಗೆ ನಾನು ಗೋಡಂಬಿ ಮತ್ತು ಎರಡು ಏಲಕ್ಕಿ, ಒಂದು ಆರು ಲವಂಗ ತೊಗೊಂಡಿದ್ದೀನಿ. ಇದಕ್ಕೆ ಹಾಕ್ಕೊತೀನಿ. ಇದನ್ನು ಇದರಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕಲರ್ ಬರಲಿ. ನೋಡ್ರಿ, ಇದು ಕಲರ್ ಬಂದಿದೆ, ಈ ಥರ ನೀಟಾಗಿ ಕಲರ್ ಬಂದಿದೆ. ಇವಾಗ ಇದಕ್ಕೆ ರವೆ ಹಾಕ್ಕೊಳ್ಳೋಣ. ನಾನು ಈ ಲೋಟದಲ್ಲಿ ಒಂದು ಲೋಟ ರವೆ ತೊಗೊಂಡಿದ್ದೀನಿ. ಇದನ್ನು ಹಾಕಿ ನೀಟಾಗಿ ಹುರ್ಕೊಳ್ಳೋಣ. ಇದನ್ನು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಒಳ್ಳೆಯದು, ಅಷ್ಟು ಕ ಚೆನ್ನಾಗಿ ಬರುತ್ತೆ kesari Bath. ಇದು ನೀಟಾಗಿ ಉಬ್ಬಬೇಕು, ರವೆ ನೀಟಾಗಿ ಉದುರು ಉದುರಾಗಬೇಕು, ನೀಟಾಗಿ ಹುರ್ಕೊಬೇಕು. ಇದನ್ನು ಕ್ಲೀನಾಗಿ ಪೇಷನ್ಸಿಂದ ಹುರಿಬೇಕು. ಕೈ ಬಿಡ್ದಂಗೆ ಆಡಿಸ್ಕೊಂತ ಈ ಥರ ನೀಟಾಗಿ ಹುರ್ಕೊಳ್ಳೋಣ ಇದನ್ನು. ನೋಡ್ರಿ, ಇದನ್ನು ಎಷ್ಟು ಸ್ಮೂತಾಗಿ ಬರಬೇಕು ಅಷ್ಟು ಚೆನ್ನಾಗಿ ಹುರಿಬೇಕು. ಇದು ಹುರಿದಷ್ಟು ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಇದು ಉದುರು ಉದುರಾಗಿ ಎಣ್ಣೆ ಬಿಟ್ಕೊಬೇಕಿದು. ಎಣ್ಣೆ ತುಪ್ಪ ಏನು ಹಾಕಿದ್ವಲ್ಲ ಅದು ಸ್ವಲ್ಪ ಬಿಟ್ಕೊಬೇಕು. ಅಲ್ಲಿ ತನಕನೂ ಹುರಿಬೇಕು. ತುಂಬ ತಾಳ್ಮೆಯಿಂದ ಇದನ್ನು ಚೆನ್ನಾಗಿ ಹುರ್ಕೊಬೇಕು. ಟೈಮ್ ಹಿಡಿದ್ರೂ ಪರವಾಗಿಲ್ಲ, ನೀಟಾಗಿ ನಿಧಾನಕ್ಕೆ ಮಾಡ್ಬೇಕು ಇದನ್ನು. ಕಮ್ಮಿ ಉರಿಯಲ್ಲಿ ಇಟ್ಕೊಂಡು ಫಾಸ್ಟಾಗಿ ಇಟ್ಕೊಬಾರ್ದು. ಫಾಸ್ಟಾಗಿ ಇಟ್ಕೊಂಡ್ರೆ ಅದು ಸೀದ್ ಹೋದರೆ ಚೆನ್ನಾಗಾಗಲ್ಲ. ಕಮ್ಮಿ ಉರಿಯಲ್ಲೇ ನೀಟಾಗಿ ಹುರ್ಕೊಬೇಕು ಇದನ್ನು. ಎಷ್ಟು ಪೇಷನ್ಸಿಂದ ನೀಟಾಗಿ ರವೆ ಹುರಿತೀವೋ ಅಷ್ಟು ಚೆನ್ನಾಗಿ kesari Bath ಬರುತ್ತೆ. ಇದು ಎಣ್ಣೆ ಬಿಟ್ಕೊಳ್ಳೋವರೆಗೂ ನೀಟಾಗಿ ಹುರಿಯೋಣ. ನೋಡ್ರಿ, ಇದು ನೀಟಾಗಿ ಹುರ್ಕೊಂಡಿದ್ದೀನಿ. ಎಣ್ಣೆ ಎಲ್ಲ ಬಿಟ್ಕೊಂಡು ಒಂಥರ ದೊಡ್ಡದಾಗಿದೆ ಇದು, ರವೆ ಎಲ್ಲ ಉಬ್ಕೊಂಡಿದೆ. ಇದಕ್ಕೆ ಇವಾಗ ಬಿಸಿ ನೀರು ಹಾಕ್ಕೊಳ್ಳೋಣ. ನಾನು ಯಾವ ಲೋಟದಲ್ಲಿ ರವೆ ತಗೊಂಡಿದ್ನೋ ಅದೇ ಲೋಟದಲ್ಲಿ ಎರಡೂವರೆ ಲೋಟನ ಬಿಸಿ ಮಾಡ್ಕೊಂಡಿದ್ದೀನಿ ನೀರನ್ನು. ಇದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಬಿಸಿ ನೀರನ್ನೇ ಹಾಕ್ಕೊಬೇಕು.
ಈ ಥರ ಬಿಸಿ ನೀರು ಹಾಕ್ಕೊಂಡು ನೀಟಾಗಿ ಇದನ್ನು ಕುದಿಸ್ಕೊಳ್ಳೋಣ. ಇದು ಗಟ್ಟಿ ಆಗೋ ತನಕನೂ. ಅವಾಗ ನೀಟಾಗಿ ಇನ್ನೂ ಸ್ವಲ್ಪ ನೀಟಾಗಿ ಬೇಯುತ್ತಾ, ಆವಾಗ ಸಕ್ಕರೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಶೈನಿಂಗಾಗಿ ಬರುತ್ತೆ. ಇವಾಗ ಇದು ನೀಟಾಗಿ ಕುದಿಸ್ಕೊಳ್ಳೋಣ. ನೋಡಿರಿ, ನಾನು ಇದಕ್ಕೆ ಇವಾಗ ನೀಟಾಗಿ ಎಣ್ಣೆ ಎಲ್ಲ ಈ ನೀರೆಲ್ಲ ಡ್ರೈ ಆಗಿದೆ. ಇದಕ್ಕೆ ಇವಾಗ ಕೇಸರಿ ಕಲರ್ ಹಾಕ್ಕೊತಾ ಇದ್ದೀನಿ ನಾನು. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಸ್ಮೂತ್ ಆಗಿದೆ ನೋಡ್ರಿ. ಇವಾಗ ಎಷ್ಟು ಸ್ಮೂತ್ ಆಗಿದೆ ಅಂದರೆ ಫುಲ್ ಸ್ಮೂತ್ ಆಗಿದೆ. ಇದಕ್ಕೆ ಇವಾಗ ಸಕ್ಕರೆ ಹಾಕ್ಕೊಳ್ಳೋಣ. ನಾನು ಯಾವ ಲೋಟದಲ್ಲಿ ರವೆ ತಗೊಂಡಿದ್ನೋ ಆ ಲೋಟದಲ್ಲೇ ಇಷ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ, ಫುಲ್ ತೊಗೊಂಡಿಲ್ಲ. ನೀವು ಟೇಸ್ಟಿಗೆ ಬೇಕಂದರೆ ನಿಮ್ಮ ಟೇಸ್ಟಿಗೆ ಹಾಕ್ಕೊಳ್ರಿ, ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಕಮ್ಮಿ ಹಾಕ್ಕೋಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇದನ್ನ ಇವಾಗ ನೀಟಾಗಿ ಕುದಿಸ್ಕೊಳ್ಳೋಣ. ಇದು ಈಗ ಸಕ್ಕರೆ ನೀಟಾಗಿ ಕರಗಿ ಮಿಕ್ಸ್ ಆಗಂಗೆ ನೀಟಾಗಿ ಕುದಿಸ್ಕೊಳ್ಳೋಣ. ಇದನ್ನು ಶೈನಿಂಗಾಗಿ ಬರುತ್ತೆ. ಲಾಸ್ಟಿಗೆ ಸಕ್ಕರೆ ಹಾಕಬೇಕು, ಆವಾಗ ತುಂಬ ಶೈನಿಂಗ್ ಬರುತ್ತೆ, ನೋಡೋಕ್ಕೂ ಕಲರ್ಫುಲ್ಲಾಗಿ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ. ಹೋಟ್ಲ್ ಸ್ಟೈಲಲ್ಲಿ ಮತ್ತು ಮದುವೆ ಮನೆಯಲ್ಲೆಲ್ಲ ಈ ತೆ ಇದೇ ಸ್ಟೈಲಲ್ಲಿ ಮಾಡ್ತಾರೆ, ಹೀಗೆ ಅನಿಸುತ್ತೆ, ಅದೇ ಅದೇ ಥರ ಬರುತ್ತೆ ಇದನ್ನು. ಇವಾಗ ಇದನ್ನು ಆ ಸಕ್ಕರೆ ಕರಗಿ ಸ್ಮೂತ್ ಆಗೋ ತನಕ ಬಿಡೋಣ. ನೋಡಿರಿ, ಇದು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಎರಡು ನಿಮಿಷ ತಟ್ಟೆ ಮುಚ್ಚಿ ಇಟ್ಕೊಳ್ಳ ಬೇ ಇದು ಮಾಡ್ಕೊಳ್ಳೋಣ. ಇದನ್ನು ತಟ್ಟೆ ಮುಚ್ಚಿ ಬಿಡೋಣ, ಸಿಮ್ಮಲ್ಲಿ ಇಟ್ಟು ತಟ್ಟೆ ಮುಚ್ಚಿ ಅದು ನೀಟಾಗಿ ಬೇಯಲಿ ಬಿಟ್ಬಿಡೋಣ. ಒಂದು ಎರಡೇ ನಿಮಿಷ ಸಾಕು. ಇವಾಗ ನೋಡೋಣ ಇದನ್ನು. ನೋಡ್ರಿ, ಎಷ್ಟು ಸ್ಮೂತಾಗಿ ಆಗಿದೆ, ಎಷ್ಟು ಚೆನ್ನಾಗಿ ಉಬ್ಬಿದೆ. ಕ ಈಗ ನೀಟಾಗಿ ಹರಡ್ ಹರಳಿದೆ ನೋಡ್ರಿ. ಅದು ನೀಟಾಗಿ ಇದು ರವೆ ಎಷ್ಟು ನೀಟಾಗಿ ಕಾಣ್ತಾಯಿದೆ, ಎಷ್ಟೆಷ್ಟು ದಪ್ಪ ಆಗಿದೆ. ಇವಾಗ ನೀವು ಇದನ್ನು ಎಷ್ಟು ಹೊತ್ತು ಇಟ್ರೂ ದ ಗಟ್ಟಿ ಆಗಲ್ಲ ಇದು. ಈ ಥರ ಮಾಡಿದರೆ ಎಲ್ಲ ತುಂಬ ಹೊತ್ತು ಅಳ್ಬಿಟ್ಟಿದ್ದೀವಿ, ನೀಟಾಗಿ ಇದು ಮಾಡಿದ್ದೀವಿ. ಈಗ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿ ತೆಗಿತೀನಿ. ಆಯಿತು, ಇದು ತುಂಬ ಈಸಿಯಾಗಿ ಸ್ಮೂತಾಗಿ ಟೇಸ್ಟಿಯಾಗಿ ಮಾಡ್ಕೊಬೋದು. ಈ ಥರ ನೀವು ಒಂದ್ಸರಿ ಮಾಡಿ ನೋಡಿರಿ. ನೋಡಿರಿ, ಟೇಸ್ಟಿಯಾದ kesari Bath ರೆಡಿ. ನೋಡಿರಿ, ಇದು ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಬಂದಿದೆ ನೋಡಿರಿ. ಎಷ್ಟು ಕಾಳು ಕಾಳು ಥರ ಎಷ್ಟು ಸಾಫ್ಟಾಗಿ ಶೈನಿಂಗಾಗಿ ತುಂಬ ಚೆನ್ನಾಗಿ ಬಂದಿದೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ನೀವು ಎಷ್ಟೊತ್ತಿಟ್ರೂ ಇದು ಹೀಗೆ ಇರುತ್ತೆ, ಏನು ಗಟ್ಟಿ ಆಗಲ್ಲ, ಏನಿಲ್ಲ, ಹೀಗೆ ಸ್ಮೂತಾಗೇ ಇರುತ್ತೆ, ಇದೇ ಥರ ಇರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿರಿ, ಎಷ್ಟು ಉದುರು ಉದುರಾಗಿ ಸಾಫ್ಟಾಗಿ ಬಂದಿದೆ ನೋಡಿರಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ.